ಅರೆರೆ, ಬಾಟಲ್ ಮುಚ್ಚಳನ ಬಿಸಾಕ್ಬೇಡ್ರಿ, ಸಾಕ್ಸಲ್ಲಿ ಸೋಪನ್ನು ಹಾಕಿ ನೋಡ್ರಿ, ಅದೆಂಗಪ್ಪ ಇದೆಲ್ಲ ಅಂತೇಳಿ ಆಶ್ಚರ್ಯ ಪಡ್ತೀರಾ. ನಮಸ್ಕಾರ ಸ್ನೇಹಿತರೆಲ್ರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ನೋಡೋಣ ಬನ್ನಿರಿ. ಮನೆಯಲ್ಲಿ ಶಾಲೆಗೆ ಹೋಗೋ ಮಕ್ಕಳಿದ್ರೆ ಈ ಪೆನ್ಗಳು ಬೇಗನೆ ನೋಡಿ ಬರೆದು ಇವು ಉಪಯೋಗಕ್ಕಿಲ್ಲ ಅಂಥೇಳಿ ಇಂಕ್ ಖಾಲಿ ಆದಮೇಲೆ ಎಸ್ಬಿಡೋದು. ಆದರೆ ಈ ಥರ ಎಸೆಯೋ ಬದಲು ಪೆನ್ನಿನ ಕ್ಯಾಪ್ ಭಾಗವನ್ನು ತಗೊಂಡು ಈ ಥರ ಡಬಲ್ ಸೈಡ್ ಗಮ್ ಟೇಪನ್ನು ಅಂಟಿಸ್ಕೋಬೇಕಾಗತ್ತೆ. ನೋಡಿ, ಕ್ಯಾಪ್ಗೆ ಈ ಥರ ಅಂಟಿಸ್ಬಿಟ್ಟು ಗೋಡೆಗೆ ಈ ಥರ ಪೆನ್ನ ಕ್ಯಾಪನ್ನು ಅಂಟಿಸ್ಬೇಕಾಗತ್ತೆ. ನೋಡಿ, ಒಂದು ಪೆನ್ ಕ್ಯಾಪನ್ನು ಅಂಟಿಸಿದ್ದೀನಿ, ಅದೇ ಥರ ಇನ್ನೊಂದು ಪೆನ್ ಕ್ಯಾಪನ್ನು ಕೂಡ ಅಂಟಿಸಿದ್ದೀನಿ. ಚೆನ್ನಾಗಿ ಗಮ್ ಇರೋಂಥ ಡಬಲ್ ಸೈಡ್ ಗಮ್ ಟೇಪನ್ನು ತಗೊಳ್ರಿ, ಆಗ ತುಂಬ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ ಪೆನ್ ಕ್ಯಾಪನ್ನು ಅಂಟಿಸ್ಬಿಟ್ಟು ಸೌಟುಗಳನ್ನೆಲ್ಲ ತಗ್ಲಾಕೋದಕ್ಕೆ ಅಂತೇಳಿ ಇದನ್ನು ಬಳಸಬಹುದು. ಈ ಒಂದು ಟಿಪ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ, ನೋಡ್ರಿ, ಟ್ರೈ ಮಾಡಿರಿ. ಬನ್ನಿ ನಮ್ಮ ಎರಡನೇ ಟಿಪ್ ನೋಡೋಣ. ನೋಡಿ, ನೀರು ಕುಡ್ದಂಥ ಬಾಟ್ಲುಗಳ ಮುಚ್ಚಳಗಳನ್ನ ಅಥವಾ ಜ್ಯೂಸಿನ ಬಾಟ್ಲು ಮುಚ್ಚಳಗಳನ್ನ ಬಿಸಾಡ್ಬಿಡ್ತೀವಿ. ಆದರೆ ಆ ಥರ ಬಿಸಾಡೋದಕ್ಕಿಂತ ಮೊದಲು ಯೋಚನೆ ಮಾಡಿರಿ, ಯಾಕಂದರೆ ಅವು ಏನು ಕೆಲ ಉಪಯೋಗಕ್ಕೆ ಬರುತ್ತೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡ್ರಿ, ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ. ನೋಡಿ ಸ್ನೇಹಿತರೆ, ಈ ಥರ ಎರಡು ಮುಚ್ಚಳನ ತೊಗೊಂಡಿದ್ದೀನಿ, ಹಿಂದೆ ಡಬಲ್ ಸೈಡ್ ಗಮ್ ಟೇಪನ್ನು ಅಂಟಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಈ ಥರ ಗೋಡೆ ಮೇಲೆ ಅಂಟಿಸ್ತಾ ಇದ್ದೀನಿ. ಒಂದು ಮುಚ್ಚಳನ ಅಂಟಿಸಿದ ನಂತರ ಇನ್ನೊಂದು ಮುಚ್ಚಳ ಕೂಡ ಅಂಟಿಸಿದ್ದೀನಿ. ಈ ಗ್ಯಾಸ್ ಹಚ್ಚೋದಕ್ಕೆ ನಾವು ಬಳಸೋವಂಥ ಲೈಟರ್ನ ನಾವು ಎಲ್ಲಂದ್ರೆ ಅಲ್ಲಿ ಇಟ್ಬಿಡ್ತೀವಿ, ತಕ್ಷಣಕ್ಕೆ ಬೇಕು ಅಂತಂದಾಗ ಕೈಗೆ ಸಿಗೋವಲ್ತು ಕಣ್ರಿ. ಆ ಥರ ಇದ್ದಾಗ ವೇಸ್ಟ್ ಅಂತೇಳಿ ಬಿಸಾಕುವಂಥ ಬಾಟಲ್ನ ಕ್ಯಾಪ್ಗಳನ್ನ ತಗೊಂಡು ಈ ಥರ ಗೋಡೆಗೆ ಅಂಟಿಸ್ಬಿಡ್ರಿ. ನಂತರ ಒಂದು ಕಡೆ ಲೈಟರ್ನ ಈ ಥರ ಇಟ್ಬಿಟ್ರೆ ಬೇಕು ಅಂತಂದಾಗ ಪಟ್ ಅಂಥೇಳಿ ಕೈಗೆ ಸಿಗುತ್ತೆ. ಈ Tips ಇಷ್ಟ ಆದರೆ ಒಂದು ಲೈಕನ್ನು ಹೊಡೀರಿ. ಮತ್ತೆ ಬನ್ನಿ ಇನ್ನೂ ಒಂದು ಟಿಪ್ಪನ್ನು ನೋಡೋಣ. ನಾನಿವಾಗ ಒಂದು ನಾಲ್ಕು ಬಾಟ್ಲು ಮುಚ್ಚಳನ ತೊಗೊಂಡಿದ್ದೀನಿ. ಇವಾಗ ಅದ್ರ ಹಿಂದೆ ಡಬಲ್ ಸೈಡ್ ಗಮ್ ಟೇಪನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಕಲರ್ ಕಲರ್ ಇರೋವಂಥ ಮುಚ್ಚಳ ಕೂಡ ತಗೋಬಹುದು. ನಾನಿಲ್ಲಿ ಒಂದೇ ಥರ ಇರೋವಂಥ ಬಾಟಲ್ ಮುಚ್ಚಳನ ತೊಗೊಂಡಿದ್ದೀನಿ. ಇವೆಲ್ಲ ಉಪಯೋಗಕ್ಕೆ ಬರಲ್ಲ ಅಂತೇಳಿ ಬಿಸಾಡ್ಬಿಡ್ತೀವಿ, ಆದರೆ ಇದರಿಂದ ಎಷ್ಟು ಕೆಲಸ ಆಗುತ್ತೆ ಅಂತೀರಾ. ನೋಡಿ ಸ್ನೇಹಿತರೆ, ಇವಾಗ ನಾನು ಇದನ್ನು ಗೋಡೆಗೆ ಅಂಟಿಸ್ತಾ ಇದ್ದೀನಿ. ಇದೇ ಥರ ಒಂದ್ರ ಪಕ್ಕ ಒಂದು ಅಂದಾಜಿನ ಮೇಲೆ ಈ ಥರ ಹತ್ರ ಹತ್ರ ನೋಡಿಕೊಂಡು ಅಂಟಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಮೂರಾಯಿತು, ನಾಲ್ಕು ಮುಚ್ಚಳ ಕೂಡ ಅಂಟಿಸಿದ್ದೀನಿ. ಇದನ್ನು ಏನಕ್ಕೆ ಬಳಸ್ಬೋದು ಅಂತಂದರೆ ಟೂತ್ ಬ್ರಷು ಕಣ್ರಿ. ನಾವು ಹಲ್ಲುಜ್ಜೋದಕ್ಕೆ ಬಳಸೋ ಅಂತ ಈ ಬ್ರಷ್ಗಳನ್ನು ನಾವು ಒಂದೇ ಡಬ್ಬಿನಲ್ಲಿ ಹಾಕಿ ಇಟ್ಬಿಟ್ರೆ ಒಂದರಿಂದ ಒಂದಕ್ಕೆ ಅದು ಮುಟ್ಕೊಳ್ತಾ ಇರುತ್ತೆ, ಇನ್ಫೆಕ್ಷನ್ಸ್ ಆಗುತ್ತೆ ಕೆಲವೊಮ್ಮೆ. ಈ ಥರ ಮುಚ್ಚಳನ ಅಂಟಿಸ್ಬಿಟ್ಟು ನೋಡಿ, ಈ ಥರ ಪಕ್ಕ ಪಕ್ಕ ಇಟ್ಟರೆ ಒಂದಕ್ಕೊಂದು ತಾಗೋದು ಇಲ್ಲ, ಸೂಪರಾಗಿ ಕೂಡ ಕಾಣಿಸುತ್ತೆ.
ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮುಂದಿನ ಟಿಪ್, ಈ ಥರ I drops ಅಥವಾ ಇಯರ್ ಡ್ರಾಪ್ಸು ಅಂತೇಳಿ ತಂದಿರ್ತೀವಿ. ಅದನ್ನು ಓಪನ್ ಮಾಡಬೇಕಾದ್ರೆ ನೋಡಿ ಸ್ನೇಹಿತರೆ, ಈ ಥರ ಮುಚ್ಚಳ ತೆಗೆದ್ಬಿಟ್ಟು ಏನು ಮಾಡ್ತಾರೆ, ಸಾಮಾನ್ಯವಾಗಿ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಈ ಟಿಪ್ಪು, ಪಿನ್ ತೊಗೊಂಡು ಅಥವಾ ಒಂದು ಸೂಜಿ ತೊಗೊಂಡು ಚುಚ್ತಾರೆ. ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ನೋಡಿ, ಈ ಥರ ಕ್ಯಾಪ್ನಲ್ಲೇ ಆ ಮುಚ್ಚಳ ನಾವು ಓಪನ್ ಮಾಡ್ಕೊಳ್ಳೋದಕ್ಕೆ ಏನು ಬೇಕೋ ಆ ಒಂದು ಶಾರ್ಪಾಗಿರೋಂಥ ಒಂದು ಇದು ಕೊಟ್ಟಿರ್ತಾರೆ. ಈ ಕ್ಯಾಪ್ ಕೆಳಗಡೆ ಇರುತ್ತಲ್ಲ ರೌಂಡಾಗಿ ಆ ಒಂದು ವಾಸರ್ ಥರ ಇರೋದನ್ನು ತೆಗೆದ್ಬಿಟ್ರೆ ನಂತರ ನೋಡಿ ಮುಚ್ಚಳ ಹಾಕಿ ಒಂದು ಸತಿ ಹಿಂಗೆ ಟೈಟ್ ಮಾಡಿಬಿಟ್ರೆ ಹೋಲಾಗುತ್ತೆ, ಅದೇ ಓಪನ್ ಆಗುತ್ತೆ. ನೋಡಿ, ಡ್ರಾಪ್ಸ್ ಬೀಳ್ತಾ ಇದೆ. ಇದು ಕೂಡ ಒಂದು ಚಿಕ್ಕ ಟಿಪ್. ಬನ್ನಿ ಮುಂದಿನ ಟಿಪ್ ನೋಡೋಣ. ನೋಡಿ, ಇಲ್ಲಿ ನಾನಿಲ್ಲಿ ಸೋಪನ್ನು ತೊಗೊಂಡಿದ್ದೀನಿ. ಸೋಪನ್ನು ತಗೊಂಡು ಒಂದು ಸ್ವಲ್ಪ ಸ್ವಲ್ಪ ಸೋಪನ್ನು ತುರ್ಕೊಳ್ತಾ ಇದ್ದೀನಿ. ಈ ಟಿಪ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿ, ತುರ್ಕೊಂಡಿರೋಂಥ ಸೋಪನ್ನು ಇವಾಗ ನಾನು ಒಂದು ಕ್ಲೀನಾಗಿರೋಂಥ ಹಳೆ ಸಾಕ್ಸ್ ಆದರೂ ಪರವಾಗಿಲ್ಲ, ಕ್ಲೀನಾಗಿರಬೇಕು, ಕ್ಲೀನಾಗಿರೋಂಥ ಒಂದು ಸಾಕ್ಸ್ನ ಒಳಗಡೆ ಹಾಕಿದ್ದೀನಿ. ಇದರ ಜೊತೆಗೆ ಒಂದು ಸ್ವಲ್ಪ ಪೌಡರ್ನ ಹಾಕಿದ್ದೀನಿ. ನೀವು ಬಳಸೋಂಥ ಯಾವ ಪೌಡರ್ನಾದರೂ ಕೂಡ ಹಾಕ್ಕೊಳ್ಬಹುದು. ಇವಾಗ ಈ ಸಾಕ್ಸನ್ನು ಈ ರೀತಿ ಮಡಿಸ್ತಾ ಇದ್ದೀನಿ. ಸಾಬೂನು ಮತ್ತು ಪೌಡರ್ ಎರಡನ್ನು ಕೂಡ ಹಾಕಲಾಗಿದೆ. ಹಾಕ್ಬಿಟ್ಟು ಈ ಥರ ಕ್ಲೀನಾಗಿ ಒಂದು ಚಿಕ್ಕದಾಗಿ ಈ ಥರ ಮಡ್ಚ್ಕೊಬೇಕು. ಇದನ್ನು ಏನಕ್ಕೆ ಬಳಸಬಹುದು ಅಂತಂದರೆ, ಈಗ ಕಬೋರ್ಡ್ಗಳಲ್ಲಿ ನಾವು ಬಟ್ಟೆ ಇಡೋವಂಥ ಜಾಗಗಳಲ್ಲಿ ತುಂಬಾ ಒಂದು ಒಳ್ಳೆ ರೀತಿಯ ಫ್ರಾಗ್ರೆನ್ಸ್ ಬರಬೇಕು, ಬಟ್ಟೆಗಳೆಲ್ಲ ಘಮ ಘಮ ಅಂತ ಅನ್ಬೇಕು ಅಂತಂದರೆ ಇದನ್ನು ಬಟ್ಟೆಗಳ ಮಧ್ಯದಲ್ಲಿ ಇಟ್ಬಿಟ್ರೆ ನೋಡಿ ಒಂದೊಳ್ಳೆ ಸುವಾಸನೆ ಬರುತ್ತೆ ಅಂತಲೇ ಹೇಳ್ಬೋದು. ಅದಷ್ಟೇ ಅಲ್ಲ, ಈ ಒಂದು ಘಮಕ್ಕೆ ಯಾವುದೇ ರೀತಿಯ ಜಿರಳೆಗಳಾಗಲಿ ಕೀಟಾಣುಗಳಾಗಲಿ ಬರೋದಿಲ್ಲ. ಒಂದು ರೀತಿ ನಾವು ರೂಮ್ ಫ್ರೆಶ್ನರ್ ಅಂತೆಲ್ಲ ಏನು ಬಳಸ್ತೀವಿ ನೋಡ್ರಿ, ಅದ್ರ ಬದಲಿಗೆ ಈ ಥರ ಟಿಪ್ಸನ್ನೇ ಫಾಲೋ ಮಾಡ್ಬೋದು. ಸ್ನೇಹಿತರೆ, ಬನ್ನಿ ಮುಂದಿನ ಟಿಪ್ ನೋಡೋಣ. ನಾವು ಹೆಣ್ಮಕ್ಳು ಮದುವೆ ಆಗಿರೋಂಥವ್ರಾಗಲಿ ಮದುವೆಗೆ ಮುಂಚೆ ಆಗಲಿ ಹಣೆಗೆ ಕುಂಕುಮನ ಪ್ರತಿನಿತ್ಯ ಹಚ್ಕೊಳ್ತೀವಿ. ಆದರೆ ಈ ಕುಂಕುಮನ ಈ ರೀತಿ ಹಚ್ಕೊಂಡಾಗ ನೋಡಿ ಸಾಮಾನ್ಯವಾಗಿ ಏನಾಗುತ್ತೆ, ಅದು ನಿಲ್ಲೋದೇ ಇಲ್ಲ, ಹೀಗೆ ಉದ್ರಿ ಬಿಡುತ್ತೆ. ಈ ಥರ ಆಗಬಾರ್ದು. ಹೆಚ್ಚು ಹೊತ್ತಿನ ಕಾಲ ಕುಂಕುಮ ಹೇಗೆ ಇಟ್ಟಿರ್ತೀವೋ ಹಾಗೆ ಇರಬೇಕು ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ತೋರಿಸೋಂಥ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿಬಿಡ್ರಿ. ಒಂದು ಚೂರೇ ಚೂರು ವ್ಯಾಸ್ಲಿನನ್ನು ತಗೊಳ್ರಿ, ಅದನ್ನು ನೀವು ಕುಂಕುಮ ಇಡೋವಂಥ ಜಾಗದಲ್ಲಿ ಒಂಚೂರು ತಾಕ್ಸಿದ್ರೆ ಸಾಕಾಗುತ್ತೆ. ನಾನಿಲ್ಲಿ ನಿಮ್ಗೆ ತೋರ್ಸೋಕ್ಕೋಸ್ಕರ ಒಂದಿಷ್ಟಗ್ಲ ಹಚ್ಕೊಂಡಿದ್ದೀನಿ. ಈ ಹಣೆ ಮೇಲೆ ಒಂಚೂರು ಈಗ ತಾಕ್ಸ್ಬಿಟ್ರೆ ಸಾಕು. ಇವಾಗ ಕುಂಕುಮನ ತಗೊಂಡು ನೋಡಿ ಇಲ್ಲಿ ಹಚ್ತಾ ಇದ್ದೀನಿ.
ಅದೇನೇ ಮಾಡಲಿ, ಬೆಳಗಿಂದ ರಾತ್ರಿವರೆಗಾಗಲಿ ಬೆಳಗಿಂದ ಸಂಜೆವರೆಗಾಗಲಿ ಕುಂಕುಮ ಅಂತೂ ಒಂಚೂರು ಅಲ್ಗಾಡಲ್ಲ ಕಣ್ರಿ. ಹೇಗಿಟ್ಟಿರ್ತೀವೋ ಹಾಗೇನೇ ಇರುತ್ತೆ. ನಾವಾಗ ನಾವು ಈ ಕೈಯಿಂದ ಒರೆಸ್ಬೇಕೇ ವಿನಃ ಅದಂತೂ ಖಂಡಿತ ಬೀಳೋದಿಲ್ಲ, ಉದ್ರೋದಿಲ್ಲ. ತುಂಬಾ ಚೆನ್ನಾಗಿ ಈ ಒಂದು ಟಿಪ್ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಾನು ಈಗಾಗಲೇ ಸಾಕಷ್ಟು ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ. ಎಲ್ಲ ಟಿಪ್ಸ್ಗಳನ್ನು ನೋಡಬೇಕು ಅಂತಂದರೆ ಐಕಾರ್ಡು ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ತಪ್ಪದೆ ಎಲ್ಲ ಟಿಪ್ಸ್ಗಳ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ, ನಮ್ಮ ವಿಡಿಯೋದ ನೆಕ್ಸ್ಟ್ ಟಿಪ್ ಯಾವುದು ಅಂತಂದರೆ ನಾವು ಬಳಸುವಂಥ ಕನ್ನಡಕ. ಕೆಲವೊಮ್ಮೆ ತುಂಬಾ ಧೂಳಾಗಿರುತ್ತೆ, ಇದನ್ನು ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತೇಳಿ ಗೊತ್ತಾಗಲ್ಲ. ಆ ರೀತಿ ಇದ್ದಾಗ ಗೊಂದಲ ಅನ್ನೋದು ಬೇಡ, ಈ ಟಿಪ್ಪನ್ನು ಟ್ರೈ ಮಾಡಿ ಕ್ಲೀನ್ ಮಾಡ್ಕೊಳ್ರಿ, ತುಂಬಾ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ ಕನ್ನಡಕ ಅನ್ನೋದು. ಏನಿಲ್ಲ, ಫ್ರಿಜ್ನಲ್ಲಿ ಕನ್ನಡಕನ ಒಂದು ಐದು ನಿಮಿಷಗಳ ಕಾಲ ಇಟ್ಬಿಡ್ರಿ. ನಂತರ ಐದು ನಿಮಿಷ ಆದಮೇಲೆ ಈ ಥರ ಆಗಿರುತ್ತೆ. ಇದೇನಾಗುತ್ತೆ ಅಂದರೆ ತುಂಬಾ ಒಂದು ರೀತಿ ನೀರು ನೀರು ಬಿಟ್ಕೊಳ್ಳೋಕೆ ಶುರು ಆಗುತ್ತೆ ಗ್ಲಾಸೆಲ್ಲ. ಇವಾಗ ಒಂದು ಟಿಶ್ಯೂ ಪೇಪರ್ನ ತೊಗೊಂಡು ಅಥವಾ ಮೆತ್ತಗಿರೋ ಅಂಥ ಒಂದು ಬಟ್ಟೆನ ತೊಗೊಂಡ್ಬಿಟ್ಟು ಈ ಕನ್ನಡಕನ ಕ್ಲೀನಾಗಿ ಒರೆಸ್ಕೋಬೇಕಾಗುತ್ತೆ. ಒಂದು ಸೈಡ್ ಒರೆಸಿ ತೋರಿಸ್ತೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ ಅಂಥೇಳಿ. ಅದೇ ಥರ ಇನ್ನೊಂದು ಸೈಡು ಕೂಡ ಒರೆಸ್ಕೋಬೇಕಾಗುತ್ತೆ. ಸೊ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ ಕನ್ನಡಕ. ಕೆಲವೊಮ್ಮೆ ಒರೆಸಿ ಹಾಕೊಂಡ್ರು ಕೂಡ ಕ್ಲೀನಾಗಿ ಕಾಣಿಸೋದಿಲ್ಲ. ಆ ಥರ ಆಗಿದೆ ಅಂತಂದಾಗ ಈ ಥರ ಟಿಪ್ಪನ್ನು ಟ್ರೈ ಮಾಡಿ ಕ್ಲೀನ್ ಮಾಡ್ಕೊಳ್ರಿ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಒಂದು ಟಿಪ್ ಅಂತಲೇ ಹೇಳ್ಬೋದು. ಇವಾಗ ಕನ್ನಡಕನೆಲ್ಲ ಒರೆಸಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತಾ? ಹಾಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ನಾನು ಶೇರ್ ಮಾಡಿರೋಂಥ ಅಷ್ಟು ಟಿಪ್ಗಳಲ್ಲಿ ನಿಮಗೆ ಯಾವ ಒಂದು ಟಿಪ್ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಇನ್ನೂ ಹೆಚ್ಚಿನ ಟಿಪ್ಸ್ಗಳನ್ನು ನೋಡಬೇಕು ಅಂತಂದರೆ ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ಆಗ ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ ಕಣ್ರಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ಹೊತ್ತು ತರ್ತೀನಿ. ಒಳ್ಳೆಯದಾಗಲಿ, ಧನ್ಯವಾದಗಳು.